ಪಟ್ಟದಕಲ್ಲು ಆವರಣದಲ್ಲಿರುವ ಕಾಶಿ ವಿಶ್ವನಾಥ ದೇವಾಲಯ ಇದು. ಇದನ್ನು ಔತ್ತರೇಯ ರೇಖಾನಾಗರ ಶಿಖರವನ್ನು ಹೊಂದಿರುವ ಈ ದೇವಾಲಯವು ಕ್ರಿಸ್ತಶಕ 8ನೇ ಶತಮಾನದ ರಚನೆಯಾಗಿದೆ. ಮಂಟಪದ ಮಧ್ಯ ಚಾವಣಿಯಲ್ಲಿ ಶಿವಪಾರ್ವತಿಯನ್ನು ಸುಂದರವಾಗಿ ಕೆತ್ತಿದ್ದು, ಪಾರ್ವತಿಯ ತೋಳಲ್ಲಿ ಕಾರ್ತಿಕೇಯ ಇದೆ. ಈ ಮಂಟಪದ 4 ಕಂಬಗಳ ಮೇಲೆ ಪೌರಾಣಿಕ ದೃಶ್ಯಗಳು ಕಲಾತ್ಮಕವಾಗಿ ಕೆತ್ತಲಾಗಿದೆ. ಮಲ್ಲಿಕಾರ್ಜುನ ದೇವಾಲಯ ಚಾಲುಕ್ಯ ದೊರೆಯ ಎರಡನೇ ವಿಕ್ರಮಾದಿತ್ಯನ ಪ್ರಿಯರಾಜಾಜ್ಞೆ ಲೋಕ ಮಹಾದೇವಿಯು ಕ್ರಿಸ್ತಶಕ 740ರ ಸುಮಾರಿಗೆ ಈ ದೇವಾಲಯವನ್ನು ನಿರ್ಮಿಸಿದ್ದಳು. ಚಾಲುಕ್ಯ ಸಹಜ ವೈರಿಗಳಾದ ಕಂಚಿಯ ಪಲ್ಲವರ ಮೇಲೆ ವಿಕ್ರಮಾದಿತ್ಯ ಸಾಧಿಸಿದ ವಿಜಯದ ಸ್ಮಾರಕ ಇದು ಎಂದು ಪ್ರತೀತಿ. ಇದರ ವಾಸ್ತುಶಿಲ್ಪ ಬಹುಶಃ ಅನಿವಾರಿತ ಚಾರಿಗುಂಡ ವಿನ್ಯಾಸ ಹಾಗೂ ನಿರ್ಮಾಣ ಶೈಲಿಯಲ್ಲಿ ವಿರೂಪಾಕ್ಷ ದೇವಾಲಯದೊಂದಿಗೆ ಹೆಚ್ಚಿನ ಸಾಮ್ಯ ಹೊಂದಿರುವ ಈ ದೇವಮಂದಿರವನ್ನು ಶಾಸನದಲ್ಲಿ ಶ್ರೀ ಲೋಕೇಶ್ವರ ಮಹಾಶೈಲ ಪ್ರಸಾದ ಎಂದು ಉಲ್ಲೇಖಿಸಲಾಗಿದೆ. ಜೊತೆಗೆ ಇಲ್ಲಿ ಪ್ರವಾಸಿ ಸ್ನೇಹಿ ಪ್ರಶಸ್ತಿಯೂ ದೊರೆತಿದೆ. ಏಕೆಂದರೆ ದೇವಾಲಯಗಳ ಸ್ವಚ್ಛತೆ ಮತ್ತು ದೇವಾಲಯಗಳ ಸುತ್ತಮುತ್ತಲಿನ ಪರಿಸರವನ್ನು ನೋಡಿ ಭಾರತ ಸರ್ಕಾರದ ಪ್ರವಾಸೋದ್ಯಮ ಇಲಾಖೆ ಸ್ಥಾಪಿಸಿರುವ ಅತ್ಯುತ್ತಮ ಸ್ಥಿತಿಯಲ್ಲಿ ಇಟ್ಟಿರುವ ಪ್ರವಾಸಿ ಸ್ನೇಹಿ ಪ್ರಶಸ್ತಿಯನ್ನು ಪಟ್ಟದಕಲ್ಲು ಸ್ಮಾರಕ ಸಮೂಹ 2000-2001ರಲ್ಲಿ ತನ್ನ ಮಡಿಲಿಗೆ ಸೇರಿಸಿಕೊಂಡಿರುತ್ತದೆ. ಇದು ದಕ್ಷಿಣ ಭಾರತದಲ್ಲಿಯೇ ಪ್ರಪ್ರಥಮವಾಗಿ ಮತ್ತು ಬಾಗಲಕೋಟೆ ಜಿಲ್ಲಾಡಳಿತ 2005-2006ರಲ್ಲಿ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ನೀಡಿ ಗೌರವಿಸಿದೆ. ಜೊತೆಗೆ ಪಟ್ಟದಕಲ್ಲು ಆವರಣದಲ್ಲಿರುವ ಪ್ರತಿಯೊಂದು ಕಂಬಗಳು, ಪ್ರತಿಯೊಂದು ಗೋಡೆಗಳು, ಪ್ರತಿಯೊಂದು ದೇವಾಲಯಗಳು, ಪ್ರತಿಯೊಂದು ಗೋಪುರದಲ್ಲಿಯೂ ಸಹ ಅಂದಿನ ಕಾಲದ ರಾಜರ ಜೀವನ ಶೈಲಿ ಯಾವ ರೀತಿ ಇತ್ತು ಎಲ್ಲವನ್ನೂ ಸಹ ಚಿತ್ರದಲ್ಲಿ ಕೆತ್ತಿ ತೋರಿಸಿದ್ದಾರೆ. ವಿಗ್ರಹದ ಮುಖಾಂತರ ಕೆತ್ತಿದ್ದಾರೆ ಸ್ನೇಹಿತರೆ. ಬಹಳ ಅದ್ಭುತವಾಗಿ ನಿರ್ಮಿಸಿದ್ದಾರೆ. ಅದರ ಜೊತೆಗೆ ಅಂದಿನ ಕಾಲದಲ್ಲಿ ಯುದ್ಧಗಳು ಯಾವ ರೀತಿ ನಡೆಯುತ್ತಿದ್ದವು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಯಾವ ರೀತಿ ಜರುಗುತ್ತಿದ್ದವು ಎಲ್ಲವನ್ನು ಸಹ ಗೋಡೆಗಳಲ್ಲಿ ಕೆತ್ತಿ ತೋರಿಸಿದ್ದಾರೆ ಸ್ನೇಹಿತರೆ. ಪ್ರತಿಯೊಂದು ಕಂಬಗಳು ಸಹ ಬಹಳ ಅದ್ಭುತವಾಗಿ ನಿರ್ಮಿಸಿದ್ದಾರೆ ಸ್ನೇಹಿತರೆ. ಮತ್ತೆ ಅಳತೆ ಇರುತ್ತಲ್ಲ ಸ್ನೇಹಿತರೆ, ಎಷ್ಟು ನೀಟಾಗಿದೆ ಅಂದರೆ ಅಳತೆ ಒಂದು ಕಂಬದಿಂದ ಒಂದು ಕಂಬಕ್ಕೆ ಸಮಾಂತರ ಅಳತೆ ಸ್ನೇಹಿತರೆ. ಒಂದು ಸೆಂಟಿಮೀಟರು ಕೂಡ ಹೆಚ್ಚು ಕಮ್ಮಿ ಮಾಡಿಲ್ಲ. ಆ ರೀತಿ ಅಳತೆ ಮಾಡಿ ಕರೆಕ್ಟಾಗಿ ಅಂದಿನ ಕಾಲದಲ್ಲಿ ನಿರ್ಮಿಸಿದ್ದಾರೆ ಸ್ನೇಹಿತರೆ. ಜೊತೆಗೆ ಅಂದಿನ ಕಾಲದಲ್ಲಿ ಅಳತೆಗೆ ಎಷ್ಟು ಮಹತ್ವ ಕೊಡುತ್ತಿದ್ದರು ಅನ್ನೋದಕ್ಕೆ ನೀವಿರುವ ಕಂಬಗಳ ಪ್ರತಿಯೊಂದು ಜೋಡಣೆ ನೋಡಿ ಸ್ನೇಹಿತರೆ, ಬಹಳ ಸಖತ್ತಾಗಿ ಅದ್ಭುತವಾಗಿದೆ ಸ್ನೇಹಿತರೆ. ದುಃಖದ ಸಂಗತಿ ಏನೆಂದರೆ ಗೋಡೆಗಳಲ್ಲಿರುವ ಕೆತ್ತನೆಗಳು ಇದ್ದಾವಲ್ಲ, ವಿಗ್ರಹಗಳು, ಅವರಲ್ಲಿ ಏನಾಗಿದ್ದಾವೆ ಅಂದರೆ ಕೈ ಇದ್ರೆ ಬಾಯಿ ಇರಲ್ಲ, ಬಾಯಿ ಇದ್ರೆ ಕಾಲಿರಲ್ಲ, ಕಾಲಿದ್ರೆ ಮೂಗಿರಲ್ಲ. ಈ ರೀತಿ ಎಲ್ಲವನ್ನೂ ಸಹ ಹಾಳು ಮಾಡಿದ್ದಾರೆ. ಎಲ್ಲವಲ್ಲ, ಸ್ವಲ್ಪ ಹೊರಗೋಡೆಯಲ್ಲಿ ಏನು ವಿಗ್ರಹಗಳು ಕಾಣ್ತಾವೋ ಅವೆಲ್ಲ ಆಲ್ಮೋಸ್ಟು ಒಂದು 30% ಹಾಳು ಮಾಡಿದ್ದಾರೆ ಸ್ನೇಹಿತರೆ. ಅವೆಲ್ಲ ಇದ್ದಿದ್ರೆ ಇವಾಗ ನೋಡೋಕ್ಕೆ ಎಷ್ಟು ಅದ್ಭುತವಾಗಿರೋದು ಗೊತ್ತಾ, ಇನ್ನೂ ಸುಂದರವಾಗಿ ಕಾಣೋದು ಸ್ನೇಹಿತರೆ ದೇವಾಲಯ.
ಆದರೂ ಸ್ನೇಹಿತರೆ, ಅವರ ಗೋಪುರ ನೋಡಿ ಎಷ್ಟು ನೀಟಾಗಿ ಅದ್ಭುತವಾಗಿ ಮಾರ್ಬಲ್ಸಲ್ಲಿ ಕಟ್ಟಿದ್ದಾರೆ. ಆಮೇಲೆ ಇನ್ನೊಂದು ವಿಶೇಷ ಏನು ಗೊತ್ತೇ ಸ್ನೇಹಿತರೆ, ಇವೆಲ್ಲ ಕಟ್ಟಿ ಹೆಚ್ಚು ಕಮ್ಮಿ ಶತಮಾನ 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 ಕಳೆದಿತ್ತೆ. 7-8 ಶತಮಾನ ಅಂದರೆ ಸಾವಿರಾರು ವರ್ಷಗಳೇ ಕಳೆದಿತ್ತೆ ಸ್ನೇಹಿತರೆ. ಆದರೂ ಇನ್ನೂ ಕಲ್ಲಿನ ಗೋಡೆಗಳು ಭಾಳ ಅದ್ಭುತವಾಗಿ ಪಳಪಳ ಹೊಳೆಯೋ ರೀತಿ ಕಾಣ್ತವೆ ಸ್ನೇಹಿತರೆ. ಹತ್ರದಿಂದ ನೋಡ್ರಿ, ಕೆಲ ಕಲ್ಲುಗಳಿದ್ದಾವಲ್ಲ ಒಂಥರ ಚಿನ್ನದ ಥರ ಇನ್ನೂ ಹೊಳಿತಾ ಇರ್ತವೆ. ನೀವು ಬೇಕಿದ್ರೆ ಕೆಲವು ಹಂಪಿಯಲ್ಲಿರೋ ದೇವಸ್ಥಾನನ ಅಬ್ಸರ್ವ್ ಮಾಡಿ ಸ್ನೇಹಿತರೆ, ಅಲ್ಲೂ ಇದೇ ರೀತಿ ಕಲ್ಲಿನ ಗೋಡೆಗಳು ಸಹ ಇವತ್ತಿಗೂ ಪಳಪಳ ಹೊಳಿತವೆ. ಅದೇ ರೀತಿ ಪಟ್ಟದಕಲ್ಲು ಆವರಣದಲ್ಲಿರುವ ಕೆಲ ದೇವಾಲಯದ ಕಲ್ಲುಗಳು ಸಹ ಬಹಳ ಅದ್ಭುತವಾಗಿ ಇದ್ದಾವೆ ಸ್ನೇಹಿತರೆ.